ಜಯ ಬಾಲೇಂದು ತಿಲಕೆ ತ್ರ್ಯಂಬಕೆ ಜಯ ವೃದ್ಧಿದೆ ಸರ್ವಲಕ್ಷ್ಮೀಪತಿ ದೇವಿ ಸರ್ವರಕ್ಷಾಪ್ರದಾ ಭವ ಧರ್ಮಾರ್ಥಕಾಮೋಕ್ಷಾಖ್ಯ ಚತುರ್ವರ್ಗ ಫಲಪ್ರದೆ ಶೈಲಪುತ್ರಿ ನಮಸ್ತೆ ಸ್ತೋ ಬ್ರಹ್ಮಚಾರಿ ರಕ್ತಬೀಜವದೇ ದೇವಿ ನಿಶುಂಭಾಧುರಣಾಶಿನಿ ನಮಃ ಶುಂಭಾದುಹಾರಿಣಿ ತ್ರೈಲೋಕ್ಯವರದೇ ನಮಃ. ದೇವಿ ದೇಹಿ ಪರಂ ರೂಪಂ ದೇವಿ ದೇಹಿ ಪರಂ ಸುಖಂ ಧರ್ಮಂ ದೇಹಿ ಧನಂ ದೇಹಿ ಧರ್ಮ ವರ್ತನಾಭಿ ಸ್ತನವರ್ಣಮತ ಶುಭ್ರವಸ್ತ್ರೋತ್ತರೀಯ ಲಕ್ಷ್ಮೀ ದಿವ್ಯೈ ಗಜೇಂದ್ರೈ ಮಣಿವನಗಜೈ ಸ್ನಾಪಿತ ಹೇಮಕುಂಭೈ ನಿತ್ಯಂ ಸಾ ಪದ್ಮ. ಅವ್ರು ಏನು ಮಾಡ್ತಾರ ಅದರಲ್ಲಿ ಯಶಸ್ವಿ ಆಗಲಿ ಅಂತ ಹೇಳಿ ದೇವ್ರ ಹತ್ರ ನಾವು ಪ್ರಾರ್ಥಿಸ್ತೀವಿ. ರಮಾರಮಣ ಗೋವಿಂದ.
ದೇವಸ್ಥಾನ ದೇವಸ್ಥಾನದ ಮಾತ್ರ ಫೋನ್ ಮಾಡ್ತೀನಿ.
ಹಾಂ, ಮಲ್ಪೆ ಪ್ರಿಂಟ್ ಮಲ್ಪೆ ಬರ್ತೆ. ಹಾಂ, ಬೊಕ ನಿಕುಲು ದೀದ್ ಪೋಪೇನಾ?
ಅಂದ್ರೆ ಒಂದು ಟೆಕ್ನಿಕಲ್ ಮೇಲೆ ವರ್ಕ್ ಮಾಡ್ಬೇಕು ಬರ್ತಾ ಬರ್ತಾ. ಅವ್ರಿಗೆ.
ಮಿತಾ. ಹಾಂ ಹಾಂ
ಈ ದಿನ ಎಲ್ಲ ಮುಜರಾಯಿ ದೇವಸ್ಥಾನದಿಂದ ಒಂದು ಸೈನಿಕರ ಪರವಾಗಿ ಒಂದು ವಿಶೇಷ ಪೂಜೆಯನ್ನು ಏರ್ಪಡಿಸಬೇಕು ಹೇಳಿ ಇವತ್ತಿನ ದಿನ ಆದೇಶವನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ನಮ್ಮ ಕಡಿಯಾಳಿ ದೇವಸ್ಥಾನ ಕೂಡ ಮುಜರಾಯಿ ದೇವಸ್ಥಾನಕ್ಕೆ ಸೇರ್ಪಡೆ ಆಗಿದ್ದ ಕಾರಣ ನಾವು ಈ ದಿನ ಒಂದು ವಿಶೇಷವಾಗಿ ಪ್ರಾರ್ಥನೆ ಪೂಜೆಯನ್ನು ಇಲ್ಲಿ ಸಲ್ಲಿಸಿದ್ದೇವೆ. ಮೊನ್ನೆ ಏನು ಒಂದು ಕಾಶ್ಮೀರದಲ್ಲಿ ಏನೋ ಒಂದು ಇದು ಅವರದ್ದು ಅಟ್ಯಾಕ್ ಆಯಿತಾ, ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಭಾರತದ ಕಡೆಯಿಂದ ಕೂಡ ಒಂದು ಒಳ್ಳೆಯ ರೀತಿಯಿಂದ ಮೊನ್ನೆ ರಾತ್ರಿಯಲ್ಲಿ ಇದು ಮಾಡಿದ್ದಾರೆ. ಹೆಚ್ಚಿನ ಒಂದು ಏನು ಅವರ ನಮ್ಮ ಭಯೋತ್ಪಾದಕರ ಅಡಗುದಾಣ ಎಲ್ಲ ಏನುಂಟು ಅದನ್ನೆಲ್ಲ ಧ್ವಂಸ ಮಾಡಿದ್ದಾರೆ. ಇನ್ನೂ ಹೆಚ್ಚು ಎಷ್ಟು ಉಂಟು ಇನ್ನು ಅದನ್ನೆಲ್ಲ ಧ್ವಂಸ ಮಾಡಿದರೆ ಭಾಳ ಒಳ್ಳೆಯದು. ಇದನ್ನು ಇಷ್ಟಕ್ಕೆ ನಿಲ್ಲಿಸಬಾರ್ದು, ಮುಂದೆ ಮುಂದುವರಿಸಿಕೊಂಡು ಹೋಗಬೇಕು ಅಂತ ಹೇಳ್ತಾ, ಅಲ್ಲದೆ ಈ ಒಂದು ಯಶಸ್ವಿಗೆ ಕಾರಣ ಆದವರು ನಮ್ಮ ಸೈನಿಕರು, ಅವರಿಗೆ ಕೂಡ ಒಳ್ಳೆಯ ಹೆಚ್ಚಿನ ಬಲ ಕೊಡಲಿ, ಇನ್ನೂ ಹೆಚ್ಚಿನ ಒಂದು ಅವರಿಗೆ ಶಕ್ತಿಯನ್ನು ಕೊಡಲಿ ಅಂತೇಳಿ ನಮ್ಮ ದೇವಿ ಅಂತ ಪ್ರಾರ್ಥಿಸ್ತಾ ನಾವು ಈಗ.
ಹಾಂ.
ಪ್ರಾರ್ಥನೆ ಮಾಡೋದು ಅಷ್ಟೇ. ಇನ್ನು ಮುಂದಕ್ಕೂ ಹೀಗೆ ನಮ್ಮ ಎಲ್ಲರನ್ನೂ ರಕ್ಷಣೆ ಮಾಡುವ ಯೋಧರಿಗೆ ಅವರಿಗೆ ಬ ಬಲ ಕೊಡಬೇಕು ದೇವರು, ದೇವರು ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ.
ಹ್ಞೂ ಹ್ಞೂ ಹ್ಞೂ. ಈಗ ಸೈನ್ಯದ ಒಂದು ಬಲ, ದೇವರ ಆಶೀರ್ವಾದ ಎಷ್ಟು ಮುಖ್ಯ ಅನ್ನುವಂಥದ್ದೊಂದು ಹೇಳಿ ಸರ್.
ಖಂಡಿತ ದೇವರ ಆಶೀರ್ವಾದ ಖಂಡಿತ ಇರ್ತದೆ.
ಹಾಂ. ಹಾಂ.
ಒಳ್ಳೆಯ ಕೆಲಸಕ್ಕೆ ಯಾವಾಗಲೂ ದೇವರದ ಆಶೀರ್ವಾದ ಇರ್ತದೆ, ಅದು ಎರಡು ಮಾತಾಡಲಿಕ್ಕೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಕಡಿಯಾಳಿ ಮಹಿಷಮರ್ದಿನಿ ದೇವಸ್ಥಾನದ.
ಅಯ್ಯೋ, ಭಾರಿ ಪವರ್ಫುಲ್, ಭಾರಿ ಪವರ್ಫುಲ್.
ಹ್ಞೂ. ಹೇಳಿ ಸರ್, ಅದರ ಕಡಿಯಾಳಿ ಬಗ್ಗೆ ಹೇಳಿ.
ಹೌದು, ಕಡಿಯಾಳಿ ಬಗ್ಗೆ ಸಾಧಾರಣ ಒಂದು ಸಾವಿರದ ಮುನ್ನೂರು ವರ್ಷ ಹಳೆಯ ಟೆಂಪಲ್ ಇದು.
ಹ್ಞೂ
ಏನು ಯಾಕೆಂದರೆ ನನಗೆ ಸ್ವಂತ ಅನುಭವ ಉಂಟು, ಅಷ್ಟು ನನ್ನ ಕೆಲಸ ಎಲ್ಲ ಸಲೀಸಲ್ಲಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ದೇವರು ಆಶೀರ್ವಾದ ಭಾರಿ ಮುಖ್ಯ, ಪ್ರಾಮುಖ್ಯ.